ನನ್ನ ಹೆಸರಿ ಬೈದ್ರೆ ನಾನ್ ಜಡ್ಸ್ ಹಾಕ್ಬಿಡ್ತೀನಿ ಯಾರಾದ್ರೂ ನಾನು ಕೇರೆ ಮಾಡೋದು ಯಾರು ಕೇರ್ ಮಾಡೋದು ನನ್ನ ಹೆಸರಿಟ್ಟು ಯಾರಾಯ್ತು ಮಾತಾಡಿದ್ರೆ ಹೇಳ್ರಿ ಅವ್ರು ಬಂಡ ಬೈಲ ಬಂಡವಾಳ ವಿಡಿಯೋಸು ರೆಕಾರ್ಡ್ಸ್ ಆಡಿಯೋಸ್ ಎಲ್ಲವನ್ನು ಎತ್ತು ಗೋಡ್ ನನ್ನ ಹೆಸರು ಯಾರಾದ್ರೂ ಆಯ್ತು ಮಾತಾಡಿದ್ರೆ ಅವ್ರು ಹೇಳಿ ನನ್ನ ಹೆಸರು ಆಮೇಲೆ ನಾನು ತೋರಿಸ್ತೀನಿ ಏನು ಅಲ್ಲ ಸರ್ ನಿಮ್ಗೆ ಇನ್ನ ಕ್ಲಾರಿಟಿ ಇದ್ದಂಗಿಲ್ಲ ವಿಚಾರದಲ್ಲಿ ಅಲ್ಲ ಸರ್ ಉಸ್ತುವಾರಿ ಮಂತ್ರಿಗಳು ಅಲ್ಲ ಸರ್ ಈಗ ರೂಪಾ ಶಹಿಧರ್ ಅವರು ಎಸ್ ಎನ್ ಅವರು ಒಟ್ಟಿಗೆ ಇನ್ನಿಬ್ರು ಇವರು ಉಳಿದಿರೋದು ನೀವು ಮತ್ತೆ ನಂಜಗೌಡ ಇಬ್ರು ಉಳಿದಿದ್ರೆ ಅಷ್ಟೇ ಅದನ್ನ ಕ್ಲಾರಿಟಿ ಸಿಕ್ಕಿಲ್ಲ ನೀವೇ ಅಂತ ಅಂದ್ಬಿಟ್ಟು ನಿಮಗೆ ಅಂತ ಹೇಳಿರೋದು ಅವರಿಬ್ರೇ ಅವರಿಬ್ಬರು ಹೇಳಿದಾರಲ್ಲ ಇಬ್ರು ಶಾಸಕರು ಯಾರು ಹೇಳಿದಾರೆ ಅವರಿಬ್ರೇ ಇರ್ಬೇಕು ನಮ್ದಂತೂ ಅದೇನಿಲ್ಲ ಹೆಡ್ ನೋಡು ನಾನು ಇದೀನಿ ಯಾರೇ ಬಂದ್ರು ನಾನು ಮಾಹಿತಿ ಕೊಡ್ತಾರೆ ನಾನು ಹೋಗ್ತೀನಿ ನಾನು ಅವ್ರ ಜೊತೆ ಇರ್ತೀನಿ ನನ್ನ ನಾನು ಮಾಡಿಸಿಕೊಳ್ತೀನಿ ಅವ್ರ ಜೊತೆ ನಾನು ಓಡಾಡ್ತೀನಿ ಅವರು ಬಂದಾಗ ನಾನು ಬಾರ್ರ್ಲ್ಲಿ ರಿಸೀವ್ ಮಾಡಿದ್ದೀನಿ ನಿಮಗೆ ಗೊತ್ತು ಯಾರು ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ ಅಂತ ಬಾರ್ಡ್ ಹೋಸಲ್ಲಿ ದಿನೇಶ್ ಗುಂಡೂರಾವ್ ಅವರು ಬಂದರು ಬಾರ್ಡ್ರಲ್ಲಿ ರಿಸೀವ್ ಮಾಡ್ಕೊಂಡು ಹೋಗಿ ನಾನು ಬಂಗಾರಪೇಟೆ ಬಾರ್ರ್ಲ್ಲಿ ಬಿಟ್ಬಿಟ್ಟು ಬಂದೆ ದಿನೇಶ್ ಗುಂಡೂರಾವ್ ಅವ್ರನ್ನ ದಿನೇಶ್ ಗುಂಡೂರಾವ್ ಅವರು ಮುಳಬಾಗಲ್ಲಿ ಬಂದರು ಮುಳಬಾಗಲ ಬಂದಾಗ ಟೋಲ್ವರೆಗೂ ಬಂದು ಟೋಲಲ್ಲಿ ಬಿಟ್ಬಿಟ್ಟು ನಾನು ನಾನು ಗೆಸ್ಟ್ ಹೌಸ್ ಬಂದೆ ನಾನು ಮುಳಬಾಗ್ ಹೋಸಲ್ಲಿ ಬಂದಾಗ ಟೋಲ್ ಬಿಟ್ಟು ನಾನು ಇವನ್ನೆಲ್ಲ ನಮ್ಮ ಲೀಡರ್ಸ್ ಎಲ್ಲ ಕರೆಸಿ ನಮ್ಮ ಗೌಡ್ರನ್ನ ಅವ್ರ ಕಾರಲ್ಲಿ ಕುಡಿಸಿ ಬ್ಲಾಕ್ ಪ್ರೆಸಿಡೆಂಟನ್ನು ಅನ್ನ ನೀವು ಕಾರ್ಯಕ್ರಮ ಮುಗಿಸ್ಕೊಂಡ್ ಬನ್ನಿ ಸರ್ ನಾನು ಗೆಸ್ಟ್ ಹೌಸ್ ಅಲ್ಲಿ ಇರ್ತೀನಿ ಅಂತ ಗೆಸ್ಟ್ ಹೌಸ್ ಅದು ಕೋಲಾರ್ ಎಮ್ ಎಲ್ ಆಗಿ ನನ್ನ ಜವಾಬ್ದಾರಿ ನನ್ನ ಇದು ನಮ್ಮ ಮಂತ್ರಿಗಳು ಬಂದಾಗ ನಮ್ಮ ಪಕ್ಷದ ಯಾರ ಹಿರಿಯ ನಾಯಕರು ಬಂದಾಗಲೂ ನಾನು ರಿಸೀವ್ ಮಾಡ್ಕೊಳ್ತೀನಿ ಏನು ಮಾಡ್ತಾ ಕೋಲಾರದಲ್ಲಿ ಮೇಧಾವಿಗಳು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಅದರಿಂದ ಏನು ಒಳ್ಳೇದಾಗಲ್ಲ ಇಬ್ಬರು ಶಾಸಕರು ಮೇಧಾವಿಗಳಿದ್ದಾರೆ ಅವ್ರ ಕೇಳ್ಕೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ ನನಗಿಂತ ಮೇಧಾವಿಗೆ ಯಾರು ಇಲ್ಲ ಅಂತ ನನ್ಗೆ ಅನ್ಕೊಳ್ತೀನಿ ನನಗೆ ಇಲ್ಲ ನನಗೆ ನನ್ಗೆ ಯಾರು ಹೇಳೋದಿಲ್ಲ ನನಗಿಂತ ಮೇಧಾವಿ ಇದ್ದಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ ಇರಬಹುದು ಅಲ್ಲ ಸರ್ ಬಜೆಟ್ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಶಾಸಕರನ್ನ ಅವರು ವಿಶ್ವಾಸಕ್ಕೆ ತಗೋಬೇಕಲ್ವಾ ಹೊಟ್ಟೆ ನೋವು ಟ್ಯಾಬ್ಲೆಟ್ ಕೊಟ್ಟರೆ ಆಗುತ್ತೆ ಇದೆ ಅಂತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೋಗ್ಬೇಕಾಗಿರೋ ಜವಾಬ್ದಾರಿ ನಂದು ಜನ ಓಟ್ ಹಾಕಿರೋದು ಏನಕ್ಕೆ ನನಗೆ ಸುತ್ತಾಡ್ಕೊಂಡು ಅರಟೆ ಓಡಿಕೊಂಡಿರೋದಕ್ಕೆ ಜನ ಓಟ್ ಹಾಕಿರೋದು ಜನ ಓಟ್ ಹಾಕಿರೋದು ಬಂದ್ಬಿಟ್ಟು ಸುತ್ತಾಡ್ಕೊಂಡು ಜನರ ಹತ್ರ ಮಾತಾಡ್ಬೋದು ಅತ್ತೆ ಓಟ್ಕೊಡೋಕೆ ಇಲ್ಲ ಹಾಕಿರೋದು ಜನ ಓಟ್ ಹಾಕಿರೋದು ಈ ತಾಲೂಕಲ್ಲಿ ಏನು ಸಮಸ್ಯೆ ಇದೆ ನಿನ್ಗೆ ಏನು ಅವಶ್ಯಕತೆ ಇದೆ ನಿನಗೇನು ಏನು ಪ್ರಾಬ್ಲಮ್ ಇದೆ ಅದನ್ನು ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿ ನಾವು ಮಾತಾಡಿ ಆ ಜವಾಬ್ದಾರಿನ ಆ ಕೆಲಸವನ್ನು ಮಾಡಿಸಿಕೊಂಡು ಬರುವಂಥ ಜವಾಬ್ದಾರಿಗೋಸ್ಕರ ಜನ ಓಟ್ ಹಾಕಿರೋದು ನಮಗೆ ಮಾತಾಡೋಕ್ಕೋಸ್ಕರ ಜವಾಬ್ದಾರಿಯನ್ನು ನಾನು ಮಾಡಿದ್ದೀನಿ ಆ ಜವಾಬ್ದಾರಿಯನ್ನು ನಾನು ಜನ ಏನು ಓಟ್ ಕೊಟ್ಟಿದ್ದಾರೆ ಜನ ಏನ್ ಮಾಡಿದ್ದಾರೆ ಆ ಜನಕ್ಕೆ ಋಣ ತೀರ್ಸ್ಕೊಳ್ಳೋಕೋಸ್ಕರ ನಾನು ಉಸ್ತುವಾರಿ ಮಂತ್ರಿ ಅವ್ರನ್ನ ಬಿಟ್ಟಿಲ್ಲ ರಾತ್ರಿನೂ ಬಿಟ್ಟಿಲ್ಲ ಸಿಎಂ ಅವ್ರ ಮನೆಗೆ ಬೆಳಗ್ಗೆನು ಬಿಟ್ಟಿಲ್ಲ ರಾತ್ರಿ ಬಿಟ್ಟಿಲ್ಲ ಡೆಪ್ಟಿ ಸಿಎಂ ಅವ್ರನ್ನ ಬೆಳಗ್ಗೆ ಬಿಟ್ಟಿಲ್ಲ ರಾತ್ರಿ ಬಿಟ್ಟಿಲ್ಲ ಅವ್ರ ಹಿಂದೆ ಬಿದ್ದು ಕೈಗಳು ಹಿಡ್ಕೊಂಡು ನನ್ಗೆ ಏನ್ ಬೇಕು ಆ ಕೆಲಸ ಮಾಡಿಸ್ಕೊಳ್ತಾ ಇದೀನಿ ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಬೇರೆಯವ್ರಿಗೆ ಗೊತ್ತಾಗುತ್ತೆ ನೀನ್ ಹೇಳಿ ಕೇಳಬಿಡ್ರಿರೋ ನಮ್ಮ ನಮ್ಮ ಮನೆಯಲ್ಲಿ ಕಡೆ ಗೊತ್ತಾಗೋದಿಲ್ಲ ನಮ್ಮ ಕಾನ್ಸ್ಟಲ್ಲಿ ಏನು ಪ್ರಾಬ್ಲಮ್ ಇದೆಯೋ ಅದನ್ನ ಉಸ್ತುವಾರಿ ಮಂತ್ರಿಗಳತ್ರ ಹತ್ರ ಕುತ್ಕೊಂಡು ನಾವು ಮಾತಾಡುವಂಥ ನಮ್ಮ ಜವಾಬ್ದಾರಿ ಉಸ್ತುವಾರಿ ಮಂತ್ರಿಗಳು ನಮ್ಗೆ ಎಲ್ಲ ಸಂದರ್ಭದಲ್ಲೂ ಎಲ್ಲಾ ವಿಷಯದಲ್ಲೂ ನಮಗೆ ಸಹಕರಿಸಿದ್ದಾರೆ ಅವರು ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ ಇವತ್ತು ಎಲ್ಲರೂ ಹೇಳ್ಕೋಬೋದು ಇವತ್ತು ಕೋಲಾರಿಗೆ ಬಜೆಟ್ ಅಲ್ಲಿ ಬಂದುಬಿಟ್ಟು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಗುತ್ತೆ ನಿಮಗೆಲ್ಲರಿಗೂ ಗೊತ್ತೋದು ನಿಮ್ಗೆ ಆಲ್ರೆಡಿ ಮಾಹಿತಿ ಇದೆ ಎಲ್ಲರಿಗೂ ಪತ್ರಕರ್ತರಿಗೆ ಮಾಧ್ಯಮಗಳಿಗೆ ಎಲ್ಲರ ಮಧ್ಯೆ ಯಾಕಪ್ಪ ಫಸ್ಟ್ ದಿವಸ ಆಗಿದೆ ಸ್ವಾತಂತ್ರ್ಯ ಬಂದಿದೆ ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಅದೂ ಮೊನ್ನೆ ಎರಡು ಸಾವಿರದ ಎಂಟರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಾಗಿದ್ದರೆ ಮೆಡಿಕಲ್ ಕಾಲೇಜ್ ಆಗಿತ್ತು ಯಾಕೆ ಕೋಲಾರ ಇಷ್ಟ ಮೆಡಿಕಲ್ ಕಾಲೇಜ್ ಆಗಿಲ್ಲ ಯಾರೂ ಪ್ರಯತ್ನ ಮಾಡಿದ್ವ ಇವತ್ತು ಬಜೆಟಲ್ಲಿ ಅನೌನ್ಸ್ ಆಗುತ್ತೆ ಕೋಲಾರ ಮೆಡಿಕಲ್ ಕಾಲೇಜ್ ಆಗುತ್ತೆ ಕೋಲಾರ್ ರಿಂಗ್ ರೋಡ್ ಅನೌನ್ಸ್ ಆಗುತ್ತೆ ಅದಕ್ಕೆಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟಿದ್ದೀವಿ ಆ ಕಷ್ಟಕ್ಕೆ ಆ ರಿಂಗ್ ರೋಡ್ ಆಗಬೇಕು ಕೋಲಾರ ಮೆಡಿಕಲ್ ಕಾಲೇಜ್ ಆಗಬೇಕು ಅಂದರೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣವರು ನಜೀರ್ ಅಣ್ಣವರು ಅದೇ ರೀತಿಯಲ್ಲಿ ಕೃಷ್ಣ ನಾವು ಸೇರಿಕೊಂಡು ಸುಧಾಕರ್ ಸೇರಿಕೊಂಡು ನಂಜೇಗೌಡರು ಸೇರ್ಕೊಂಡು ಇಷ್ಟು ಜನ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ರಾತ್ರಿ ಓಡಾಡಿ ಮಾಡಿದೀವಿ